Malashri Belagundi ಅವರು ಗಣೇಶ ಹಬ್ಬವನ್ನ ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ, ಅದು ಮಗ ಭಗತ್ ಜೊತೆಗೆ. ಆಮೇಲೆ ಬಾಳು ಬೆಳಗುಂದಿ ಅವರು ಅದ್ಭುತವಾದಂತ ಗಣೇಶ ಹಬ್ಬಕ್ಕೆ Song ಅನ್ನು ಕೂಡ ರಿಲೀಸ್ ಮಾಡ್ತಾರೆ. ಗಣಪತಿಯ Song ತುಂಬಾನೇ ಚೆನ್ನಾಗಿದೆ. ಬಾಳು ಬೆಳಗುಂದಿಯ ಒಂದು ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಮಗನೊಟ್ಟಿಗೆ ತುಂಬಾ ಚೆನ್ನಾಗಿ ಒಂದು ಮೊದಲ ಗಣೇಶ ಹಬ್ಬವನ್ನ ಆಚರಣೆ ಮಾಡಿದ್ದು ಭಗತ್ಗೆ ಸಿಕ್ಕಾಪಟ್ಟೆ ಸೂಪರ್ ಆಗಿ ಖುಷಿಯಾಗಿದೆ. ಅದ್ಭುತ ಗಣಪತಿಯನ್ನ ಸಹ ನೋಡಿ ಮನೆಯಲ್ಲೂ ಕೂಡ ಒಂದು ಗಣಪತಿ ಪೂಜೆ, ಗಣಪತಿಯನ್ನು ಕೂಡ ಕೂರಿಸಿರ್ತಾರೆ. ನಂತರ ಅದರ ನೀರಿಗೂ ಸಹ ಬಿಡ್ತಾರೆ. ವಿಶೇಷವಾದಂಥ ಪೂಜೆ ಮನೇಲಿ ಬಾಳು ಬೆಳಗುಂದಿಯ ಮನೇಲಿ ಮಾಡ್ತಾರೆ. ಮಾಲಾಶ್ರೀ ಅವ್ರಿಗೂ ಕೂಡ ಸಂಭ್ರಮಾಚರಣೆ ಮತ್ತು ಗುಡ್ ನ್ಯೂಸ್ Song ಕೂಡ ರಿಲೀಸ್ ಆಗಿದ್ದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತದೆ. ಎಲ್ಲರೂ ಕೂಡ ಗಣಪತಿ ಹಬ್ಬಕ್ಕೆ ಈ ಒಂದು Song ಅನ್ನು ಸಹ ಕೇಳ್ತಾ ಇದ್ದಾರೆ. ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಂತೂ ಜನರಿಗೆ ಬಾಳು ಬೆಳಗುಂದಿಯ Song ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ತುಂಬಾನೇ ಕಷ್ಟಪಟ್ಟು ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳನ್ನ ಮಾಡ್ತಾ ಇದ್ದಾರೆ. ನೋಡಿ, ಸರಿಗಮಪದಿಂದ ಒಂದು ಹೊರಗಡೆ ಬಂದ್ಮೇಲೆ ಏನೋ ಒಂದು ಎರಡು ಎರಡೂವರೆ ತಿಂಗಳಾಗಿರ್ಬೋದು ಅಷ್ಟೇನೆ. ಸುಮಾರು ಒಂದು ಮೂರರಿಂದ ನಾಲ್ಕು ಸಾಂಗನ್ನೇ ರಿಲೀಸ್ ಮಾಡಿಬಿಟ್ರು. ಇನ್ನೆಷ್ಟು ಹಾರ್ಡ್ ವರ್ಕ್ ಮಾಡ್ತಿರ್ಬೋದು ನೀವೇ ಲೆಕ್ಕ ಹಾಕಿ. ಮಾಲಾಶ್ರೀ ಅವರು ಕೂಡ ತುಂಬಾನೇ ಹೆಲ್ಪ್ ಮಾಡ್ತಾರೆ ಈ ಒಂದು ಟೈಮಲ್ಲೂ ಕೂಡ. ಮಗುವನ್ನ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ರು ಕೂಡ Song ಅಂತ ಬಂದ್ರೆ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಅವರು ಕೂಡ ಹಾಡನ್ನು ಬರೆಯುವಂಥದ್ದು, ಸಾಹಿತ್ಯಕ್ಕೆ ಹೆಲ್ಪ್ ಮಾಡುವಂಥದ್ದು ಎಲ್ಲವನ್ನೂ ಕೂಡ ಮಾಡ್ತಾರೆ. ನಿಮಗೂ ಕೂಡ ಇಷ್ಟನಾ ಈ ಒಂದು ದಂಪತಿ, ಈ ಒಂದು ಜೋಡಿ, ಕ್ಯೂಟ್ ಕಪಲ್ ಅಲ್ವಾ ಮಾಲಾಶ್ರೀ ಮತ್ತೆ ಬಾಳು ಅವರ ಕುಟುಂಬ ಅಂದ್ರೆ ತುಂಬಾನೇ ಸ್ವೀಟ್.